Bhatkal ತಾಲೂಕಿನ ಗೃಹೋಪಯೋಗಿ ವಸ್ತುಗಳನ್ನು ಅರ್ಧ ಬೆಲೆಗೆ ನೀಡುತ್ತೇವೆ ಎಂದು ಜನರನ್ನು ನಂಬಿಸಿ ನೂರಾರು ಗ್ರಾಹಕರಿಂದ ಲಕ್ಷಾಂತರ ರೂಪಾಯಿ ಮುಂಗಡ ಹಣ ಪಡೆದು ವಸ್ತು ನೀಡದೆ ಅಂಗಡಿ ಮುಚ್ಚಿ ಪರಾರಿಯಾದ ಘಟನೆ ನಡೆದಿದೆ. ಪುರಸಭೆ ವ್ಯಾಪ್ತಿಯ ಕಾರ್ ಸ್ಟ್ರೀಟ್ ಪ್ರದೇಶದ ಕಟ್ಟಡವೊಂದರಲ್ಲಿ ಗ್ಲೋಬಲ್ ಇಂಟರ್ನ್ಯಾಷನಲ್ ಎಂಬ ಹೆಸರಿನಲ್ಲಿ ಅಂಗಡಿ ಆರಂಭಿಸಿದ್ದ ತಮಿಳುನಾಡು ಮೂಲದ ಉದಯಕುಮಾರ್ ರೇಂಗರಾಜು ಎಂಬಾತ ಅಂಗಡಿಯಲ್ಲಿ ಅರ್ಧ ಬೆಲೆಯ ಆಫರ್ ಎಂಬ ಪ್ರಚಾರ ಮಾಡಿ ಜನರನ್ನು ಸೆಳೆದಿದ್ದ. ವಸ್ತು ಬುಕಿಂಗ್ಗಾಗಿ ಗ್ರಾಹಕರಿಂದ ನಿಗದಿತ ಬೆಲೆಯ ಅರ್ಧ ಮೊತ್ತವನ್ನು ಮುಂಗಡವಾಗಿ ಪಡೆದು ಬುಕಿಂಗ್ ರಸೀದಿ ನೀಡುತ್ತಿದ್ದರಿಂದ ಜನರು ನಂಬಿದ್ದರು. ಆದರೆ ಕಳೆದ ರಾತ್ರಿ ಅಂಗಡಿ ಬಾಗಿಲು ಮುಚ್ಚಿ ಮಾಲೀಕ ಪರಾರಿಯಾಗಿದ್ದಾನೆ. ಬೆಳಿಗ್ಗೆ ಸ್ಥಳಕ್ಕೆ ಬಂದ ಗ್ರಾಹಕರು ಬಾಗಿಲು ಮುಚ್ಚಿರುವುದನ್ನು ಕಂಡು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುಮಾರು ಐದುನೂರಕ್ಕೂ ಹೆಚ್ಚು ಜನರು ಮೋಸಕ್ಕೆ ಒಳಗಾಗಿದ್ದಾರೆ ಎನ್ನಲಾಗುತ್ತಿದ್ದು, ವಂಚನೆಯ ಮೊತ್ತ ಲಕ್ಷಾಂತರ ರೂಪಾಯಿಗಳಷ್ಟಾಗುವ ಸಾಧ್ಯತೆ ಇದೆ. ಗ್ರಾಹಕರು ಸ್ಥಳಕ್ಕೆ ಸೇರಿಕೊಂಡು ತಮ್ಮ ಹಣ ಹಿಂತಿರುಗಿಸುವಂತೆ ಆಗ್ರಹಿಸಿದ್ದು, ಪೊಲೀಸರಿಂದ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಸ್ಥಳಕ್ಕೆ ಭಟ್ಕಳ ನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ಕುರಿತು ಪ್ರಕರಣ ದಾಖಲಾಗುವ ಸಾಧ್ಯತೆ ಇದೆ. ನಿಖರವಾದ ಹಣದ ಮೊತ್ತ ಮತ್ತು ಪೀಡಿತರ ಸಂಖ್ಯೆ ಇನ್ನೂ ಪತ್ತೆಯಾಗಬೇಕಿದೆ. ಈ ಘಟನೆಯ ಕುರಿತು ಸ್ಥಳೀಯ ವ್ಯಾಪಾರಿ ಸನಾಹುಲ್ಲಾ ಗವಾಯಿ ಕಳೆದ ತಿಂಗಳಲ್ಲೇ ನಗರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದರು. ಅವರ ದೂರಿನಲ್ಲಿ ಗ್ಲೋಬಲ್ ಇಂಟರ್ನ್ಯಾಷನಲ್ ಅಂಗಡಿ ಮಾಲೀಕರು ಮೊದಲು ಮುಂಗಡ ಹಣವನ್ನು ಪಡೆದು ಎರಡು ವಾರಗಳೊಳಗೆ ವಸ್ತು ನೀಡುತ್ತೇವೆ ಎಂದು ಹೇಳುತ್ತಿದ್ದು, ಅತಿ ಕಡಿಮೆ ಬೆಲೆಯ ಆಫರ್ ಮೂಲಕ ಜನರನ್ನು ಮೋಸ ಮಾಡುವ ಉದ್ದೇಶ ಹೊಂದಿದ್ದಾರೆ ಎಂದು ಅವರು ಎಚ್ಚರಿಸಿದ್ದರು. ಪೊಲೀಸರು ಆಗಲೇ ಸ್ಥಳ ಪರಿಶೀಲನೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಅವರು ಮನವಿ ಮಾಡಿದ್ದರು. ಆದರೆ ಇದೀಗ ಅವರ ಅನುಮಾನ ಸತ್ಯವಾಗಿದ್ದು, ಅಂಗಡಿ ಮಾಲೀಕ ಪರಾರಿಯಾಗಿರುವುದರಿಂದ ಜನರು ಮೋಸಕ್ಕೆ ಒಳಗಾದ ಪರಿಸ್ಥಿತಿ ಉಂಟಾಗಿದೆ.
ನನ್ನ ಶಾಪ್ ಇಲ್ಲಿ ಇದೆ ರಥಬೀದಿಯಲ್ಲಿ. ನನ್ನ ಅಂಗಡಿ ಎದುರು ಒಂದು ಗ್ಲೋಬಲ್ ಎಂಟರ್ಪ್ರೈಸಸ್ ಎಂದು ಆ, ಒಂದು ಶಾಪ್ ಓಪನ್ ಆಗಿತ್ತು. ಮತ್ತು ಗ್ರಾಹಕರು, ತುಂಬ ಮಂದಿ ಗ್ರಾಹಕರು ಅಲ್ಲಿ ಏನೋ ಖರೀದಿ ಮಾಡಲಿಕ್ಕೆ ಹೋಗ್ತಾ ಇದ್ರು. ನನಗೆ ಸ್ವಲ್ಪ ಒಂದು ಅನುಮಾನ ಬಂದ ನಂತರ ನಾನು ಅಲ್ಲಿ ಹೋಗಿ ನೋಡಿದರೆ ಅವರು ಒಂದು ವಸ್ತು ಐವತ್ತು ಶೇಕಡ ಕಡಿಮೆ ದರದಲ್ಲಿ ಮಾರ್ತಾ ಇದ್ದಾರೆ. ನನಗೆ ಡೌಟ್ ಆಯಿತು. ಡೌಟ್ ಆದ ನಂತರ ನಾನು ಸೀದಾ ಪೊಲೀಸರಿಗೆ ಹೋಗಿ ಒಂದು ಕಂಪ್ಲೇಂಟ್ ಬರೆದು ಕೊಟ್ಟೆ ಅವರ ಮೇಲೆ. ಹೀಗೆ ಅವರ ಎಫ್ ಐ ಆರ್ ಕಾಪಿ ನನ್ನ ಹತ್ರ ಇದೆ. ಮತ್ತು ನಾನು ಹೇಳಿದೆ ಸಿ ಪಿ ಐ ಸಾಹೇಬ್ರ ಹತ್ರ, ಅವರಿಗೆ ಓಡಿಸಿ, ಇಲ್ಲದ್ರೆ ಸಾರ್ವಜನಿಕರಿಗೆ ಟೊಪ್ಪಿ ಹಾಕಿ ಓಡಿ ಹೋಗ್ತಾನೆ ಒಂದು ಒಂದಿನ ಇವನು.
ಆವಾಗ ಅವರು ನನಗೆ ಹೇಳಿದರು, ನಾನು ಓಡಿಸ್ತೇನೆ ಅಂತ ಹೇಳಿದರು. ಈಗ ಓಡಿಸಲಿಲ್ಲ ಅವರು. ಈಗ ಸುಮಾರು ಒಂದು ಕೋಟಿ ರೂಪಾಯಿ ಜಾಸ್ತಿ, ಒಂದು ಕೋಟಿ ರೂಪಾಯಿ ಹಾಕಿ ಈಗ ಓಡಿ ಹೋಗಿದ್ದಾನೆ ಇವನು. ಈಗ ನಾನು ಆಲ್ರೆಡಿ ಪೂರ್ವದಲ್ಲೇ ಅವರಿಗೆ ನಾನು ಎಚ್ಚರಿಕೆ ಕೊಟ್ಟು ಒಂದು ಲೆಟರ್ ಬರೆದು ಕೊಟ್ಟಿದ್ದೇನೆ, ಎಫ್ ಐ ಆರ್ ಮಾಡಿದ್ದೇನೆ. ಎಫ್ ಐ ಆರ್ ಆಗಿದೆ ಹದಿನಾಲ್ಕನೇ ತಾರೀಕಿಗೆ, ಹದಿನಾಲ್ಕು ಅಕ್ಟೋಬರ್ಗೆ ಎಫ್ ಐ ಆರ್ ಆಗಿದೆ ಅವ್ರ ಮೇಲೆ ಆಲ್ರೆಡಿ. ಅವರು ಕ್ರಮ ತಗೊಳ್ಬೇಕಿತ್ತು ಮೊದಲೇ. ಈಗ ಓಡಿ ಹೋದ ನಂತರ ಈಗ ಏನು ಕ್ರಮ ತಗೊಳ್ತಾರೆ ನೋಡಬೇಕು, ಕಾದು ನೋಡಬೇಕು.
ಸದ್ಯ ಪೊಲೀಸರು ತನಿಖೆ ಆರಂಭಿಸಿದ್ದು, ಪರಾರಿಯಾದ ಅಂಗಡಿ ಮಾಲೀಕನಿಗಾಗಿ ಶೋಧ ನಡೆಯುತ್ತಿದೆ. Nudisiri news desk, Bhatkal.